ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ranjith reddy. ಎಲ್ಲರಿಗೂ ಶುಭ ಮುಂಜಾನೆ. ನಾನು ಇವಾಗ ಏನಪ್ಪ ತೋರಿಸೋದು ವಿಡಿಯೋ ಅಂದರೆ, ಅಯ್ಯಪ್ಪ ಸ್ವಾಮಿ ಇಡುಮುಡಿಗಳು ಯಾವ ಥರ ನಾವು ಸಿದ್ಧತೆ ಮಾಡ್ಕೊಂಡಿದ್ದೆ ಅಂತ ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಇಡುಮುಡಿಗಳೆಲ್ಲ ಆದ್ಮೇಲೆ ಇಡುಮುಡಿಗಳನ್ನ ತಲೆ ಮೇಲೆ ಹೊತ್ಕೊಂಡು ನಾವು ಯಾವ ದೇವಸ್ಥಾನದಲ್ಲಿ ಇದ್ರು ಆ ದೇವಸ್ಥಾನದಲ್ಲಿ ದೇವಸ್ಥಾನ ಎಲ್ಲ ಒಂದು ಪ್ರದಕ್ಷಿಣೆ ಹಾಕಿ, ಆಮೇಲೆ ಬಂದು ದೇವ್ರಿಗೆ ಒಂದು ತೆಂಗಿನಕಾಯಿ ನಾವು ಹೊಡೆದು, ಬಸ್ ಎಲ್ಲ 3 ರೌಂಡ್ ಹಾಕಿ, ಆಮೇಲೆ ನಾವು ಇಡ್ಮುಡಿಗಳೆತ್ತು ಬಸ್ ಮೇಲೆ ಇಟ್ಟು, ಆಮೇಲೆ ನಾವು ದೇವ್ರಿಗೆ ಪೂಜೆ ಮಾಡಿ, ಆಮೇಲೆ ನಾವು ಹೊಟ್ಟಿದ್ದು ಎಲ್ಗಪ್ಪ ಅಂದ್ರೆ ಎರಿಮಲೆ. ಎರಿಮಲೆಯಲ್ಲಿ ಎಲ್ಲರೂ ಮೈಗೆ ಬಣ್ಣ ಹಚ್ಕೊಂಡು ಡ್ಯಾನ್ಸ್ ಆಡಿ, ಅಲ್ಲಿ ಬಾಬರ್ ಮಸೀದಿ ಅಂತಿದೆ, ಅಲ್ಲಿ ಹೋಗಿ ನಮಸ್ಕಾರ ಹಾಕೊಂಡು ಬಂದು ಸ್ನಾನ ಮಾಡಿ, ಆಮೇಲೆ ಪಂಪ ಬಂದ್ರಿ. ಪಂಪನಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಜನ ಇದಾರೆ ಅಂತ. ಪಂಪನಲ್ಲೆಲ್ಲ ಸ್ನಾನ ಮಾಡಿ, ಆಮೇಲೆ ದೇವ್ರಿಗೆ ನಮಸ್ಕಾರ ಹಾಕಿ, ನಾವು ಇಡ್ಮುಡಿಗಳಿತ್ತು ತಲೆ ಮೇಲೆ ಇಟ್ಕೊಂಡು ನಡೆಯಕ್ಕೆ ಸ್ಟಾರ್ಟ್ ಮಾಡಿದ್ರಿ. ಮುಂಜಾನೆ ನೋಡ್ತಾ ಇರ್ಬೋದು ಎಷ್ಟು ಜನ ಇದ್ದಾರೆ ಅಂತ. ಆ ನಂತರ ನೋಡ್ಬೋದು ಈ ವಿಡಿಯೋದಲ್ಲಿ ನೀವು, ಇಳಿಯೋರು ಜಾಸ್ತಿ ಜನ ಬರ್ತಾ ಇದಾರೆ, ಹೋಗೋರು ಕಮ್ಮಿ ಇದ್ದಾರೆ. ನೋಡ್ಬೋದು, ನಾವು ದರ್ಶನ ಮಾಡಿದ್ದು 19 ತಾರೀಕು. ನೋಡಿ ಯಾವ ತರ ಖಾಲಿ ಇದೆ ನೋಡಿ. 18 ಮೆಟ್ಲು ತಳ್ಳೋರು ಇಲ್ಲ. ದರ್ಶನ ಮಾತ್ರ ತುಂಬಾ ಚೆನ್ನಾಗಾಯ್ತು ನಮ್ಗಂತೂ. 18 ಮೆಟ್ಲನ್ನ ನೋಡಿ, ಅದ್ರಲ್ಲಿ ಕೂಡ ಮಳೆನಲ್ಲಿ ಕೂಡ ನಾವು ದರ್ಶನ ಮಾಡಿದ್ದೀರಿ. ನೋಡ್ಬೋದು ನೀವು ಈ ವಿಡಿಯೋದಲ್ಲಿ ನೋಡಿ ಎಷ್ಟು ಜನ ಇದ್ದಾರೆ ಅಂತ. ಎಲ್ಲರಿಗೂ ಮಳೆಯಲ್ಲಿ ದರ್ಶನ ಮಾಡಿ ಎಲ್ಲರಿಗೂ ಚೆನ್ನಾಗಾಗಿದೆ ಅನ್ಕೊಂತ ಇದ್ದೀನಿ. ಆ ನಂತರ ನಾವು ಶಬರಿಮಲೆ ಮುಗಿಸಿ ಹೋಗಿದ್ದು ಎಲ್ಗಪ್ಪ ಅಂದ್ರೆ ಕೊಟ್ಟಾಯಂ ಫಾಲ್ಸು. ಆ ಫಾಲ್ಸ್ ಅಲ್ಲಿ ತುಂಬಾ ಹರಿವು ಜಾಸ್ತಿ ಇರೋದ್ರಿಂದ ನಮ್ಗೆ ಆಡಕ್ಕೇನು ಬಿಟ್ಟಿಲ್ಲ. ನೋಡ್ಬೋದು, ಬಾಹುಬಲಿ 2 ಅಲ್ಲಿ ಯಾವ ತರ ನೀರು ಮೇಲೆ ಧುಮುಕುತ್ತೆ, ಅದೇ ತರ ಹೋಗುತ್ತೆ. ಆನಂತರ ನಾವು ಹೋಗಿದ್ದು ಎಲ್ಗಪ್ಪ ಅಂದ್ರೆ ಕನ್ಯಾಕುಮಾರಿ. ಕನ್ಯಾಕುಮಾರಿ ಸನ್ರೈಸ್ ಬರುತ್ತೆ ಬರುತ್ತೆ ಅಂತ ವೇಟ್ ಮಾಡಿದ್ರಿ, ಆದ್ರೆ ಬಂದಿಲ್ಲ. ನೋಡ್ಬೋದು, ಅದೇನಪ್ಪ ಲೈಟಿಂಗ್ಸ್ ಅಂದ್ರೆ ಬ್ರಿಡ್ಜ್ ಮಾಡಿದ್ದಾರೆ. ನೋಡ್ಬೋದು ಯಾವ ತರ ಅಲೆಗಳು ಜೋರಾಗಿ ಬಂದು ಕುಳಿಸ್ತಾ ಇದೆ ನೋಡಿ. ಆನಂತರ ನಾವು ಕನ್ಯಾಕುಮಾರಿ ಇಲ್ಲಿ ಒಂದು ಟಿಫನ್ ಮಾಡಕ್ಕೆ ವ್ಯವಸ್ಥೆ ಮಾಡ್ಕೊಂಡಿದ್ವಿ. ಎಲ್ಲಪ್ಪ ಅಂದ್ರೆ ಒಂದು ಜಾಗ ಇದೆ, ಆ ಜಾಗದಲ್ಲಿ ನದಿ ಇದೆ. ನದಿ ಪಕ್ಕದಲ್ಲಿ ಸ್ನಾನ ಮಾಡಿ, ದೇವರಿಗೆಲ್ಲ ಪೂಜೆ ಮಾಡಿ, ಆನಂತರ ಟಿಫನ್ ಮಾಡಿದ್ದು. ಇಲ್ಲಿ ನಮ್ಮ ಟೀಮ್ ಎಷ್ಟ್ ಜನ ಇದೆ ಅಂತ ನೋಡಿ ಇದ್ರಲ್ಲಿ ತೋರ್ಸ್ತಾ ಇದೀನಿ. ಆಮೇಲೆ ಹೋಗಿದ್ದು ಒಂದು ಬೀಚು. ಆ ಬೀಚ್ ಹತ್ರ ಇಳಿಯಕ್ಕೆ ಆಗಿಲ್ಲ, ಯಾಕಂದ್ರೆ ಗೋಡೆ ಇತ್ತು. ನೋಡ್ಬೋದು ಯಾವ ತರ ಇದೆ ಅಂತ. ಆಮೇಲೆ ಬೀಚ್ ಅದ್ ಮುಗಿದ ಮೇಲೆ ಬಂದಿದ್ದು ಎಲ್ಲಿಗಪ್ಪ ಅಂದ್ರೆ ಹರಿಹರ ದೇವಸ್ಥಾನ. ಅಲ್ಲಿ ನಮ್ಗೆ ಊಟ ಮಾಡ್ಕೊಂಡು ಆಮೇಲೆ ಪಳನಿ ಬಂದ್ರಿ. ಪಳನಿನಲ್ಲಿ ಸಿಕ್ಕಾಪಟ್ಟೆ ರಶ್ ಇತ್ತು, ಆದ್ರೆ ಕೂಡ ನಾವು ರೋಪಲ್ಲಿ ಹೋದ್ವಿ. ರೋಪಲ್ಲಿ ಬಂದಿದ್ದು ಆಮೇಲೆ ಭವಾನಿ. ಭವಾನಿನಲ್ಲಿ ದರ್ಶನ ಎಲ್ಲ ಚೆನ್ನಾಗಾಯ್ತು. ಮುಗಿಸ್ಕೊಂಡು ಆನಂತರ ನಾವು ಊರ್.